ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, ಪ್ರತಿಯೊಂದು ಮನೆಯ ಅಳಿವು ಮತ್ತು ಉಳಿವು ಇರುವಂಥದ್ದು ಆ ಮನೆಯ ಗೃಹಲಕ್ಷ್ಮಿ ಅಂದರೆ ಮನೆಯಲ್ಲಿರುವಂಥ ಮಹಿಳೆಯ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ. ನಿಜ ಫ್ರೆಂಡ್ಸ್, ಯಾಕೆ ಅಂತ ಹೇಳಿದರೆ ಆ ಮನೆಯ ಒಂದು ಮಹಿಳೆ ಅನ್ನುವಂಥಳು ಆ ಮನೆಯ ಲಕ್ಷ್ಮೀ ಸ್ವರೂಪಳಾಗಿರ್ತಾಳೆ. ಆಕೆ ಶಾಂತ ರೀತಿಯಿಂದ ಸಂಯಮದಿಂದ ಎಲ್ಲದನ್ನು ಕೂಡ ಸರಿದೂಗಿಸ್ಕೊಂಡು ಸಹನೆಯಿಂದ ಬದುಕಿದ್ಲು ಅಂತಂದರೆ, ಸಹನೆಯಿಂದ ಎಲ್ಲದನ್ನು ಕೂಡ ತೂಗಿಸ್ಕೊಂಡು ಹೋದ್ಲು ಅಂತ ಹೇಳಿದರೆ ಆ ಮನೆ ಖಂಡಿತ ನಂದಗೋಕುಲಾಗಿರತ್ತೆ. ಎಲ್ಲರನ್ನೂ ಕೂಡ ಸಹಬಾಳ್ವೆಯಿಂದ ನಡೆಸ್ಕೊಂಡು ಹೋಗುವಂಥ ಕೆಪಾಸಿಟಿ ಇರುವಂಥದ್ದು ಆ ಒಂದು ಮಹಿಳೆಗೆ ಆಗಿರತ್ತೆ ಅಂತ. ಅದಕ್ಕೆಲ್ಲರ ಸಹಕಾರನೂ ಕೂಡ ಬೇಕು. ಅದರಲ್ಲಿ ಈ ಮಹಿಳೆ ಅನ್ನುವಂಥಳು ಮನೆಯ ಪ್ರತಿಯೊಂದು ಕೆಲಸದಲ್ಲೂ ಕೂಡ ತನ್ನದೇ ಆದಂಥ ಒಂದು ಉದ್ದೇಶ ಮತ್ತು ತನ್ನದೇ ಆದಂಥ ಒಂದು ಪಾತ್ರವನ್ನು ವಹಿಸ್ತಾಳೆ. ಹಾಗೆಯೇ ಅಡಿಗೆ ಮನೆ ಅತ್ಯಂತ ಹೆಚ್ಚು ಕಾಲ ಸಮಯವನ್ನು ಕಳೆಯುವಂಥ ಒಬ್ಬ ಗೃಹಿಣಿ ಸಮಯವನ್ನು ಕಳೆಯುವಂಥದ್ದು ಅಡಿಗೆ ಮನೆಯಲ್ಲಿ ಅಂತ ಹೇಳ್ಬೋದು. ಈ ಅಡಿಗೆ ಮನೆಯಲ್ಲಿ ತುಂಬಾ ಮುಖ್ಯವಾದಂಥ ಪಾತ್ರವನ್ನು ವಹಿಸುವಂಥದ್ದು ಉಪ್ಪು ಅಂತ ಹೇಳ್ಬೋದು. ಈ ಉಪ್ಪಿಗೆ ಒಂದು ದರಿದ್ರ ಲಕ್ಷ್ಮಿಯನ್ನು ಆಹ್ವಾನ ಮಾಡುವಂಥ ಕೆಪಾಸಿಟಿನೂ ಇದೆ, ಹಾಗೆ ಒಂದು ಅದೃಷ್ಟ ಲಕ್ಷ್ಮಿಯನ್ನು ಕೂಡ ಆಹ್ವಾನ ಮಾಡುವಂಥ ಕೆಪಾಸಿಟಿನೂ ಕೂಡ ಇದೆ. ಹಾಗಾದರೆ ಈ ಉಪ್ಪನ್ನು ಅಡುಗೆ ಮನೆಯಲ್ಲಿ ಮಹಿಳೆಯರು ಯಾವ ರೀತಿ ಇಡಬೇಕಾಗತ್ತೆ, ಯಾವ ರೀತಿ ಅದನ್ನು ನಾವು ಜಾಗರೂಕತೆಯಿಂದ ನೋಡ್ಕೋಬೇಕಾಗತ್ತೆ, ಯಾವುದರ ಯಾವ ರೀತಿ ಅದನ್ನು ಬಳಸ್ಕೋಬೇಕಾಗತ್ತೆ. ಇಲ್ಲಿ ನಮಗೆ ಅದೃಷ್ಟ ಲಕ್ಷ್ಮಿ ಒಲಿಬೇಕು ಅಂತಂದರೆ ಉಪ್ಪನ್ನು ಯಾವ ರೀತಿ ಅಡುಗೆ ಮನೆಯಲ್ಲಿ ನಾವು ಶೇಖರಣೆ ಮಾಡಿಡಬೇಕು, ಅದ್ರ ಜೊತೆಗೆ ಹಣವನ್ನು ಎಲ್ಲಿ ಶೇಖರಣೆ ಮಾಡಿಡಬೇಕು, ಹೇಗಿಡಬೇಕು ಅನ್ನುವಂಥದ್ದನ್ನು ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗಿದ್ದೀನಿ. ಯಾರಿಗೆಲ್ಲ ನಿಮ್ಮ ಮನೆಯಲ್ಲಿ ಹಣ ಮತ್ತು ಐಶ್ವರ್ಯದ ಕೊರತೆ ಇರಬಾರ್ದು ಅಂತ ಅನಿಸುತ್ತೋ ಅವರೆಲ್ಲರೂ ಕೂಡ ಈ ಟಿಪ್ಸನ್ನು ಫಾಲೋ ಮಾಡಬೇಕಾಗತ್ತೆ. ಟಿಪ್ಸನ್ನು ಹೇಳೋದಕ್ಕಿಂತ ಮುಂಚೆ ನಿಮ್ಗೊಂದು ಕೆಲಸ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಎಲ್ರಿಗೂ ಕೂಡ ಅಡುಗೆ ಮಾಡಲಿಕ್ಕೆ ಉಪ್ಪು ಬೇಕೇ ಬೇಕು. ಹಾಗಾದರೆ ಉಪ್ಪನ್ನು ಫಸ್ಟು ಶೇಖರಣೆ ಮಾಡೋದನ್ನು ನೋಡೋಣ. ಫಸ್ಟು ಉಪ್ಪನ್ನು ಶೇಖರಣೆ ಮಾಡುವಂಥದ್ದು ಯಾವ ರೀತಿ ಅಂತ ಹೇಳಿದ್ರೆ, ಗಾಜಿನ ಡಬ್ಬೆಯಲ್ಲೇ ನಾವು ಉಪ್ಪನ್ನು ಶೇಖರಣೆ ಮಾಡಬೇಕು. ಇದು ಫಸ್ಟ್ ನೆನಪಿರಲಿ. ಸಾಮಾನ್ಯವಾಗಿ ನಾನು ನೋಡಿದ ಹಾಗೆ ಉಪ್ಪನ್ನು ಎಲ್ಲರೂ ಕೂಡ ಪ್ಲಾಸ್ಟಿಕ್ ಡಬ್ಬೆಯಲ್ಲಿ ಇಟ್ಕೊಂಡಿರ್ತಾರೆ. ಸೊ ಅದನ್ನು ನೀವೇನಾದರೂ ಇಡ್ತಾ ಇದ್ರಿಂದರೆ ಇವತ್ತೇ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಗಾಜಿನ ಡಬ್ಬೆಯಲ್ಲಿ ಉಪ್ಪನ್ನು ಶೇಖರಣೆ ಮಾಡುವಂಥದ್ದನ್ನು ರೂಢಿ ಮಾಡ್ಕೊಳ್ಳಿ. ಗಾಜು ಅನ್ನುವಂಥದ್ದು ಶುಕ್ರಕ್ಕೆ ಸಮಾನವಾಗಿದ್ದು, ಅಂದರೆ ಶುಕ್ರ ದಶೆ ನಿಮಗೆ ಒಲಿಬೇಕು ಅಂತಂದರೆ ನೀವು ಗಾಜಿನ ಒಂದು ಗ್ಲಾಸಿನ ಗ್ಲಾಸಲ್ಲಿ ಏನು ಮಾಡಬೇಕಾಗತ್ತೆ, ಉಪ್ಪನ್ನು ಶೇಖರಣೆ ಮಾಡಬೇಕಾಗತ್ತೆ. ಇನ್ನು ಒಂದು ಉಪ್ಪಿಗೆ ಒಂದು ಇನ್ನೊಂದು ಪವರ್ ಇದೆ. ಏನು ಅಂತ ಹೇಳಿದರೆ, ಯಾವುದೋ ಒಂದು ಕೆಟ್ಟ ದೃಷ್ಟಿ, ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ನಮ್ಮ ಮನೆಗೆ, ನಮ್ಮ ಮನೆ ಸುತ್ತಮುತ್ತ ಏನಾದರೂ ಆಗಿತ್ತು ಅಂತಂದರೆ ಅದನ್ನು ಆಕರ್ಷಣೆ ಮಾಡುವಂಥ ಕೆಪಾಸಿಟಿ ಇದೆ. ಸೊ ಗಾಜಿನ ಒಂದು ಬಾಟ್ಲಲ್ಲಿ ನೀವೇನಾದರೂ ಉಪ್ಪನ್ನು ಹಾಕಿಟ್ಕೊಂಡಿದ್ರಿ ಅಂತಂದರೆ ಅದೆಲ್ಲದನ್ನು ಕೂಡ ಗ್ರಹಿಸುವಂಥ, ಅದೆಲ್ಲದನ್ನು ಕೂಡ ಆಕರ್ಷಣೆ ಮಾಡುವಂಥ ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ಸೊ ಇಲ್ಲಿ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಇರೋದಿಲ್ಲ ಅನ್ನುವಂಥದ್ದು. ಹಾಗೆ ಈ ಉಪ್ಪಿನ ನಾವು ದಿನನಿತ್ಯ ಬಳಸುವಂಥ ಒಂದು ಅಡಿಗೆ ಉಪ್ಪಲ್ಲಿ ನೆಗೆಟಿವ್ ಎನರ್ಜಿಯನ್ನು ಎಳ್ಕೊಳ್ಳುತ್ತೆ ಅಂತ ಹೇಳಿದೆ. ಸೊ ಹಾಗಾಗಿ ಅದು ನೆಗೆಟಿವ್ ಎನರ್ಜಿಯನ್ನು ನಾವು ಸೇವನೆ ಮಾಡಿದರೆ ನಮಗೂ ಕೂಡ ನೆಗೆಟಿವ್ ಆದಂಥ ಒಂದು ಯಾವುದೋ ಒಂದು ಎಫೆಕ್ಟ್ ಆಗ್ಬೋದಲ್ವಾ. ಸೊ ಅದಕ್ಕೋಸ್ಕರ ಆ ಎಫೆಕ್ಟ್ ಆಗಬಾರ್ದು ಅಂತ ಹೇಳಿದರೆ ಆ ಗಾಜಿನ ಬಟ್ಲಲ್ಲಿ, ಅಂದರೆ ನಾವೇನು ಅಡಿಗೆಗೆ ಅಂತ ಉಪಯೋಗಿಸ್ತಾ ಇರ್ತೀವಲ್ವ, ಆ ಉಪ್ಪಿನ ಒಂದು ತಳಭಾಗದಲ್ಲಿ ಎರಡು ಲವಂಗವನ್ನು ಹಾಕೋದನ್ನು ಮರಿಬಾರ್ದು. ಈ ಲವಂಗವನ್ನು ಹಾಕೋದ್ರಿಂದನೂ ಕೂಡ ಅಷ್ಟೇ ಆ ಒಂದು ನೆಗೆಟಿವ್ ಎನರ್ಜಿಯನ್ನು ಎಲ್ಲದನ್ನು ಕೂಡ ಆಕರ್ಷಣೆ ಮಾಡುವಂಥ ಶಕ್ತಿ ಲವಂಗಕ್ಕಿದೆ. ಸೊ ಹಾಗಾಗಿ ಒಂದು ನೀವು ಬಳಸುವಂಥ ಉಪ್ಪಿನ ಒಂದು ಗಾಜಿನ ಕೆಳಗಡೆ ಏನು ಮಾಡಬೇಕಾಗತ್ತೆ ಅಂದರೆ ಗಾಜಿನ ಗ್ಲಾಸಲ್ಲಿ ತಳಭಾಗದಲ್ಲಿ ಎರಡು ಲವಂಗಗಳನ್ನು ಹಾಕುವಂಥದ್ದನ್ನು ಮರಿಬಾರ್ದು. ಅದರಲ್ಲಿ ನೀವು ಉಪ್ಪನ್ನು ಶೇಖರಣೆ ಮಾಡಿಕೊಂಡು ಯೂಸ್ ಮಾಡಬೇಕಾಗತ್ತೆ. ಇನ್ನೂ ಒಂದು ಗಾಜಿನ ಗ್ಲಾಸನ್ನು ತಗೊಳ್ಳಿ, ಅದರಲ್ಲಿ ಕಲ್ಲುಪ್ಪು ಅಂತ ಸಿಗತ್ತಲ್ವ, ಸೊ ಅದನ್ನು ಇಟ್ಕೊಳ್ಳಿ. ಅದನ್ನು ನಿಮ್ಮ ಮನೆಯಲ್ಲಿ ಮನೆಗೆ ದೃಷ್ಟಿ ತೆಗೆಯುವಂಥದ್ದಾಗಿರ್ಬೋದು, ಅಥವಾ ಮನೆ ನೆಲಗ ನೆಲವನ್ನು ಒರೆಸುವಾಗ ಹಾಕ್ಕೊಳ್ಳಿಕ್ಕಾಗಿರ್ಬೋದು, ಅಥವಾ ನೀವು ಪದೇ ಪದೇ ಅದು ನಿಮ್ಮ ಮನೆಗೆ ಏನಾದರೂ ದೃಷ್ಟಿ ತಾಗಿತ್ತು ಅಂತ ಹೇಳಿದರೆ ನಿಮ್ಮ ಒಂದು ಹೊಚ್ಚಲಿಗೆ ಒಂದು ಕಲ್ಲಿನ ಉಪ್ಪುಗಳ ದೀಪವನ್ನು ಹಚ್ಚುವಂಥದ್ದು ಇದೆಲ್ಲ ಮಾಡ್ತಿರ್ತೀವಲ್ವ. ಸೊ ಅದಕ್ಕೆ ಯೂಸ್ ಮಾಡಲಿಕ್ಕೂ ಕೂಡ ಬೇರೆ ಸಪ್ರೇಟ್ ಆಗಿರುವಂಥ ಇನ್ನೊಂದು ಗಾಜಿನ ಬಟ್ಲಲ್ಲೂ ಕೂಡ ನೀವು ಈ ಥರ ಶೇಖರಣೆ ಮಾಡಿಟ್ಕೋಬೇಕಾಗತ್ತೆ. ಉಪ್ಪನ್ನು ಮೊದಲು ಶೇಖರಣೆ ಮಾಡುವಂಥದ್ದು ಗಾಜಿನ ಒಂದು ಗ್ಲಾಸಿನ ಭರಣಿಯಲ್ಲಿನೇ ಇಡಬೇಕಾಗತ್ತೆ. ನೀವೇನಾದರೂ ಇಷ್ಟು ದಿನದವರೆಗೂ ಪ್ಲಾಸ್ಟಿಕ್ ಒಂದು ಡಬ್ಬೆಯಲ್ಲಿ ಏನಾದರೂ ಇಟ್ಕೊಂಡಿದ್ರಿ ಅಂದರೆ ಇವತ್ತೇ ಅದನ್ನು ಚೇಂಜ್ ಮಾಡಿ. ನೆಕ್ಸ್ಟು ಎರಡನೇ ಟಿಪ್ಸ್ ಏನು ಅಂತ ಹೇಳಿದರೆ, ಉಪ್ಪನ್ನು ನಾವು ಯಾವುದೇ ಕಾರಣಕ್ಕೂ ಶನಿವಾರ, ಸೋಮವಾರ, ಮಂಗಳವಾರ ಮತ್ತು ಅಮಾವಾಸ್ಯೆಯ ದಿನ ಖರೀದಿ ಮಾಡಿ ಮನೆಗೆ ತರಬಾರ್ದು. ಸೊ ಇದನ್ನು ಸ್ವಲ್ಪ ನೆನ್ಪಿಟ್ಕೋಬೇಕು. ನೆನ್ಪಿಟ್ಕೊಂಡ್ಬಿಟ್ಟು ಶನಿವಾರ ದಿನ, ಸೋಮವಾರ ದಿನ ಮತ್ತು ಮಂಗಳವಾರ ಮತ್ತು ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಉಪ್ಪನ್ನು ಖರೀದಿ ಮಾಡಿ ಮನೆಗೆ ತರಬಾರ್ದು. ನೆಕ್ಸ್ಟು ಹಾಗಾದರೆ ಯಾವ ದಿನ ತರಬೇಕು? ಶುಕ್ರವಾರ ದಿನ ಮತ್ತು ಗುರುವಾರ ದಿನ ತರಬೇಕು. ಶುಕ್ರವಾರ ಮತ್ತು ಗುರುವಾರ ಎರಡೂ ದಿನ ನೀವು ತೊಗೊಂಡು ಬಂದರೆ ತುಂಬಾ ಬೆಟರ್. ಇನ್ನೂ ಒಂದು ಹೇಳ್ತಾರೆ, ಶುಕ್ರವಾರ ದಿನ ನೀವೇನಾದರೂ ಉಪ್ಪನ್ನು ತರ್ತಾ ಇದ್ದೀರಿ ಅಂತಂದರೆ ಶುಕ್ರವಾರ ಲಕ್ಷ್ಮಿಯ ಒಂದು ಆಹ್ವಾನ ಆಗತ್ತೆ. ಅದ್ರ ಜೊತೆಗೆ ಶುಕ್ರವಾರ ದಿನ ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಅದನ್ನು ತರಬೇಕು. ಎದ್ದ ತಕ್ಷಣ ನಮಗೆ ಹೋಗಿ ಉಪ್ಪನ್ನು ತರಲಿಕ್ಕೆ ಆಗಲ್ಲ. ಸೊ ಉಪ್ಪಿನ ಪ್ಯಾಕೆಟಿಗೆ ಎಷ್ಟು ಹತ್ತರಿಂದ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇರುತ್ತೆ. ಆ ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ರೂಪಾಯಿ ಅಮೌಂಟನ್ನು ಬೆಳಿಗ್ಗೆ ನೀವು ಫಸ್ಟು ಖರ್ಚು ಮಾಡುವಂಥದ್ದು ಉಪ್ಪಿಗೆ ಆಗಿರಬೇಕು. ಆ ಥರ ನೀವು ಉಪ್ಪನ್ನು ಉಪ್ಪಿನ ಅಮೌಂಟನ್ನು ಎತ್ತಿಟ್ಕೊಂಡ್ಬಿಟ್ಟು ಉಳಿದಿದ್ದಕ್ಕೆಲ್ಲದಕ್ಕೂ ಖರ್ಚು ಮಾಡಬೇಕು. ಸೊ ಈ ಥರ ಮಾಡಿದರೂ ಕೂಡ ಲಕ್ಷ್ಮಿಯ ಆಹ್ವಾನ ಆಗುತ್ತೆ ಅನ್ನುವಂಥದ್ದು. ಶುಕ್ರವಾರ ದಿನವೇ ನೀವೇನು ಮಾಡಬೇಕಾಗತ್ತೆ, ಉಪ್ಪನ್ನು ತಂದರೆ ತುಂಬ ಒಳ್ಳೆಯದು. ನೆಕ್ಸ್ಟು ಗುರುವಾರ ದಿನವೂ ಕೂಡ ನೀವು ತರ್ಬೋದು. ಇನ್ನೊಂದು ಮಹಿಳೆಯರು ಇದನ್ನು ನೆನ್ಪಿಟ್ಕೋಬೇಕು, ಅಡುಗೆ ಮಾಡುವಾಗ ಎಡಗೈಯಿಂದ ಅಡುಗೆಗೆ ಉಪ್ಪನ್ನು ಹಾಕಬಾರ್ದು.
ನಾವಿವಾಗ ಏನೋ ಮಾಡ್ತಿರ್ತೀವಿ, ಬಲಗೈಯಲ್ಲಿ ಸೌಟಿಂದ ಹೀಗಾರೆ ತಿರುಗ್ತಾ ಇರ್ತೀವಿ. ಸೊ ಆವಾಗ ಎಡಗೈಯಿಂದ ನಾವು ಈ ಥರ ಉಪ್ಪು ಹಾಕೋದು ಈ ಥರ ಎಲ್ಲ ಮಾಡ್ತಿರ್ತೀವಿ. ಸೊ ಅದನ್ನು ಯಾವುದೇ ಕಾರಣಕ್ಕೂ ಅಪ್ಪಿತಪ್ಪಿನೂ ಕೂಡ ಮಾಡಬಾರ್ದು, ಬಲಗೈಯಿಂದನೇ ಉಪ್ಪನ್ನು ಹಾಕಬೇಕಾಗತ್ತೆ. ಇನ್ನು ದೇವಸ್ಥಾನಗಳಲ್ಲಿ ಆಗಾಗ ನೀವು ಉಪ್ಪನ್ನು ದಾನ ಮಾಡಿದರೆ ತುಂಬಾ ಒಳ್ಳೆಯದು. ದೇವಸ್ಥಾನದಲ್ಲಿ ಆಗಾಗ ಉಪ್ಪನ್ನು ದಾನ ಮಾಡ್ತಾ ಇದ್ರಿ ಅಂತ ಹೇಳಿದರೆ ನಿಮಗೆ ಏನೋ ಒಂದು ಕಷ್ಟಗಳು ಇತ್ತು ಅಂತಂದರೆ ಅದೆಲ್ಲದೂ ಕೂಡ ತೀರತ್ತೆ ಅನ್ನುವಂಥದ್ದು. ನಿಮ್ಗೆ ಯಾವುದೋ ಒಂದು ಬಾಧೆ ಇತ್ತು ಅಂದರೆ ಅದೆಲ್ಲದೂ ಕೂಡ ಹೋಗುತ್ತೆ ಅನ್ನುವಂಥದ್ದು. ಇದು ಈಗಿನ ಕಾಲದ್ದು ಅಂತ ಅಲ್ಲ, ಪುರಾತನ ಕಾಲದಿಂದಲೂ ಕೂಡ ಆದಿಶಕ್ತಿ ದೇವತೆಗೆ ಹೋಗ್ಬಿಟ್ಟು ಅಲ್ಲಿ ಉಪ್ಪನ್ನು ಹಾಕಿದ್ರಿ ಅಂತ ಹೇಳಿದ್ರೆ ತುಂಬಾ ಪವರ್ಫುಲ್ ಆದಂಥ ಒಂದು ನಿಮ್ಮದೇನಾದರೂ ಕಷ್ಟಗಳಿತ್ತು ಅಂದರೆ ಅದೆಲ್ಲದೂ ಕೂಡ ತೀರತ್ತೆ ಅನ್ನುವಂಥದ್ದು. ಸೊ ಅದು ಮೊದಲಿಂದನೂ ಕೂಡ ವಾಡಿಕೆ ಇದೆ, ಇವಾಗಲೂ ಕೂಡ ನೀವೇನಾದರೂ ಅದನ್ನು ಮಾಡಿದ್ರಿ ಅಂತಂದರೆ ಖಂಡಿತ ಒಳ್ಳೆಯದು. ಇನ್ನು ಒಬ್ಬರ ಕೈಯಿಂದ ಮತ್ತೊಬ್ಬರ ಕೈಗೆ ಉಪ್ಪನ್ನು ಕೊಡಬಾರ್ದು ಅಂತ. ಯಾಕೆ ಇದನ್ನು ಕೊಡಬಾರ್ದು ಅಂದರೆ ಉಪ್ಪಿನ ಋಣವನ್ನು ತೀರಿಸಲಿಕ್ಕೆ ಯಾರಿಗೂ ಕೂಡ ಸಾಧ್ಯತೆ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಬ್ಬರ ಕೈಯಿಂದ ಮತ್ತೊಬ್ಬರ ಕೈಗೆ ಏನಾದರೂ ನಾವು ಈ ಉಪ್ಪನ್ನು ಇಸ್ಕೊಂಡ್ವಿ ಅಂತ ಅಂದರೆ ಆ ಉಪ್ಪನ್ನು ಇಸ್ಕೊಂಡಂಥವ್ರು ಮತ್ತೆ ಇನ್ನೊಂದು ಜನ್ಮ ಆದರೂ ಕೂಡ ಆ ಉಪ್ಪಿನ ಋಣವನ್ನು ತೀರಿಸಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಕೈಯಿಂದ ಉಪ್ಪನ್ನು ಯಾರಿಗೆ ಕೊಡೋದಾಗಿರ್ಬೋದು, ಯಾರ ಕಡೆಯಿಂದ ಇಸ್ಕೊಳ್ಳೋದಾಗಿರ್ಬೋದು, ಅದನ್ನು ಮಾಡಬಾರ್ದು ಅಂತ. ಸೊ ಇದಕ್ಕೆ ನಾವು ಯಾವಾಗಲೂ ಕೂಡ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟು ಮನೆಯಲ್ಲಿ ಯಾರಿಗಾದರೂ ದೃಷ್ಟಿಯಾಗಿದ್ದರೂ ಕೂಡ ಉಪ್ಪು, ಮೆಣಸಿನಕಾಯಿ ಮತ್ತು ಪೊರಕೆಯ ಒಂದು ಕಡ್ಡಿಯನ್ನು ತೊಗೊಂಡ್ಬಿಟ್ಟು ಸುಳಿದು ಹಾಕುವಂಥದ್ದಾಗಿರ್ಬೋದು. ಇದು ದೃಷ್ಟಿಯನ್ನು ತೆಗಿಲಿಕ್ಕೆ. ಇನ್ನು ನಿಮ್ಮ ಮನೆಗೆ ದೃಷ್ಟಿಯಾಗಿತ್ತು ಅಂತ ಅಂದರೆ ಉಪ್ಪನ್ನು ನೀವೇನು ಮಾಡಬೇಕಾಗತ್ತೆ, ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆಗೆ ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನು ಇಟ್ಬಿಟ್ಟು ತಿರುಗಿ ಬೆಳಗ್ಗೆ ದಿನ ಅದು ಯಾರೂ ಕಾಣದೇ ಇರುವಂಥ ಜಾಗದಲ್ಲಿ ಅಥವಾ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಆ ಉಪ್ಪನ್ನು ಹಾಕುವಂಥದ್ದು. ಇದನ್ನು ಈ ಥರ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು ಮನೆಗೆ ಏನಾದರೂ ನಿಮಗೆ ದೃಷ್ಟಿಯಾಗಿತ್ತು ಅಂತಂದರೆ ಮನೆ ಬಾಗಿಲಕ್ಕೆ ಹೊಚ್ಚಲಕ್ಕೆ ಏನಿದೆಯಲ್ಲ ಅಲ್ಲಿ ಉಪ್ಪಿನ ದೀಪವನ್ನು ಹಚ್ಚುವಂಥದ್ದು. ಅಮಾವಾಸ್ಯೆ ದಿನ, ಶುಕ್ರವಾರ ದಿನ ಪೂಜೆ ಮಾಡಿಬಿಟ್ಟು ಹಚ್ಚುವಂಥದ್ದು. ಇನ್ನು ಮನೆಯ ಒಂದು ದೇವರು ದೇವರು ಇರುತ್ತಲ್ವ, ಅದಕ್ಕೆ ಜಗಲಿ ಅಂತ ಕರಿತೀವಿ ನಾವು ದೇವ್ರ ಮನೆಯಲ್ಲಿ. ಸೊ ಅಲ್ಲಿನೂ ಕೂಡ ಏನು ಮಾಡ್ತಾರೆ, ಉಪ್ಪಿನ ದೀಪವನ್ನು ಹಚ್ಚುವಂಥದ್ದು. ಸೊ ಇದು ಕೂಡ ಯಾವುದಾದ್ರೂ ಒಂದು ನಮ್ಮ ಕೋರಿಕೆ ನೆರವೇರಬೇಕು ಅಂತಂದರೆ ಉಪ್ಪಿನ ದೀಪವನ್ನು ಹಚ್ಚುವಂಥದ್ದನ್ನು ಮಾಡ್ತಾರೆ. ಸೊ ಇದನ್ನು ಕೂಡ ಮಾಡ್ಬೋದು. ಇನ್ನು ಉಪ್ಪನ್ನು ಮನೆಯಲ್ಲಿ ಇಡುವಂಥ ಪ್ಲೇಸು ಅತ್ಯಂತ ಎತ್ತರದ ಸ್ಥಳದಲ್ಲೂ ಇಡಬಾರ್ದು, ಅತ್ಯಂತ ಕೆಳದಲ್ಲಿ ಕೆಳಗಡೆನೂ ಕೂಡ ಇಡಬಾರ್ದು. ಅಂದರೆ ನಮಗಿವಾಗ ಮೊದಲೆಲ್ಲ ಹೇಗಿತ್ತು ಅಂದರೆ ಮನೆ ಒಲೆಗಳ ಹಿಂದೆ ಇಡ್ತಾಯಿದ್ರು, ಅಂದರೆ ಕಟ್ಟಿಗೆ ಒಲೆ, ಸೌದೆ ಒಲೆ ಇರ್ತಿತ್ತಲ್ವ, ಸೊ ಅಲ್ಲಿ. ಬಟ್ ಇವಾಗ ನಮ್ದು ಎಲ್ಲರಿಗೂ ಕೂಡ ಗ್ಯಾಸ್ ಗ್ಯಾಸಿನ ಕಟ್ಟೆಗಳಿರುತ್ತೆ. ಸೊ ಗ್ಯಾಸ್ ಕಟ್ಟೆ ಮೇಲೆ ನಾವೇನು ಮಾಡ್ತಿರ್ತೀವಿ, ಅಡುಗೆ ಮಾಡ್ತಾ ಇರ್ತೀವಿ. ಒಲೆ ಉರಿ ಹಚ್ಚುವಂಥದ್ದು ತುಂಬ ಕಡಿಮೆ ಆಗಿಬಿಟ್ಟಿದೆ, ತುಂಬ ಅಂದರೆ ತುಂಬಾ ಕಡಿಮೆ ಆಗಿಬಿಟ್ಟಿದೆ.
ಬಟ್ ಹಳ್ಳಿಗಳಲ್ಲಿ ಇವಾಗಲೂ ಕೂಡ ಇದೆ, ಆದರೂ ಅಲ್ಲೂ ಕೂಡ ಗ್ಯಾಸ್ ಕಟ್ಟೆನೂ ಕೂಡ ಇರುತ್ತೆ. ಬಟ್ ನಾವು ಗ್ಯಾಸ್ ಕಟ್ಟೆಯ ಒಲೆಯ ನೇರಕ್ಕೆ ನಾವೇನು ಮಾಡಬೇಕಾಗುತ್ತೆ, ಉಪ್ಪಿನ ಡಬ್ಬೆಯನ್ನು ಇಟ್ಕೋಬೇಕಾಗತ್ತೆ. ಅತ್ಯಂತ ಎತ್ತರಕ್ಕೂ ಇಟ್ಕೋಬಾರ್ದು, ನಮ್ಮ ಭುಜದ ಮೇಲೂ ಇರಬಾರ್ದು, ಹಾಗೆ ಕೆಳಗೂ ಇರಬಾರ್ದು. ಕೆಳಗೂ ಕೂಡ ತಗೊಂಡು ಯೂಸ್ ಮಾಡಬಾರ್ದು. ಅತ್ಯಂತ ಮೇಲೆ ಇಟ್ಕೊಂಡ್ವಿ ಅಂತ ಹೇಳಿದರೆ ನಮಗೆ ಮನೆಯಲ್ಲಿ ನಷ್ಟ ಆಗುವಂಥದ್ದು, ಯಾವುದೋ ಒಂದು ಏನೋ ಒಂದು ಮಾಡಿ ದುಡಿದ್ರೂ ಕೂಡ ಅದು ನಿಲ್ಲದೆ ಇರುವಂಥದ್ದು ಈ ಥರ ಆಗ್ತಿರತ್ತೆ. ಇನ್ನು ಕೆಳಗೆ ಇಟ್ಕೊಂಡ್ವಿ ಅಂತಂದರೆ ಮನೆಯಲ್ಲಿ ಕಲಹ ಆಗುವಂಥದ್ದು ಅಂತ ಈ ಥರ ಸೂಚನೆ ಇದೆ. ಸೊ ಹಾಗಾಗಿ ಉಪ್ಪನ್ನು ಅತಿ ಮೇಲೂ ಇಡಬಾರ್ದು, ಹಾಗೆ ಕೆಳಗೂ ಇಡಬಾರ್ದು. ನಮ್ಮ ಒಲೆಯ ನೇರಕ್ಕೆ ಇರಬೇಕು. ಗ್ಯಾಸ್ ಸ್ಟವ್ ಇರುತ್ತಲ್ವ, ಸೊ ಅದೇ ಕಟ್ಟಿಯ ನೇರದಲ್ಲಿ ಇಟ್ಕೋಬೇಕು ಅನ್ನುವಂಥದ್ದು. ನೆಕ್ಸ್ಟು ನಾವು ಹಣವನ್ನು ಇಡ್ತಾ ಇರ್ತೀವಿ. ನಮ್ಮ ಒಂದು ಮಸಾಲೆ ಡಬ್ಬಿಯಲ್ಲಿರ್ಬೋದು ಅಥವಾ ಯಾವುದೋ ಇನ್ನೊಂದು ಡಬ್ಬಿಯಲ್ಲಿ ಈ ಥರ ಮಾಡಿ ಇಡ್ತಾ ಇರ್ತೀವಿ. ಸೊ ಅದರಲ್ಲಿ ನಾವು ಹಣವನ್ನು ಶೇಖರಣೆ ಮಾಡಿ ಇಟ್ಕೊಂಡ್ವಿ ಅಂತಂದರೆ ಹಣ ನಮಗೆ ಅಷ್ಟೊಂದಾಗಿ ನಿಲ್ಲಲ್ಲ ಅನ್ನುವಂಥದ್ದು. ನಾವು ಇಟ್ಟಿರ್ತೀವಿ, ಅದನ್ನು ಸಾಕಷ್ಟು ಹಣವನ್ನು ಇಟ್ಕೊಂಡು ಬಿಟ್ಟಿರ್ತೀವಿ, ಬಟ್ ಏನಕ್ಕೋ ಖರ್ಚು ಮಾಡಿಬಿಡ್ತೀವಿ. ಜಾಸ್ತಿ ಅಮೌಂಟನ್ನು ನಾವು ಇಟ್ಕೊಳ್ಳಿಕ್ಕೆ ಆಗಲ್ಲ. ಸೊ ಹಾಗಾದರೆ ಏನು ಮಾಡಬೇಕು? ತುಂಬ ಸಿಂಪಲ್. ನಿಮ್ಮ ಅಡುಗೆ ಮನೆಯ ವಾಯುವ್ಯ ಭಾಗ ಅಂತ ಇರುತ್ತೆ. ನಿಮ್ಮ ಮನೆ ಇವಾಗ ಒಂದು ಅಡುಗೆ ಮನೆ ಇದೆ, ಅಡುಗೆ ಮನೆ ಇದ್ದಾಗ ಎಲ್ಲ ಕಡೆಯೂ ಒಂದೊಂದು ದಿಕ್ಕು ಅಂತ ಇರುತ್ತಲ್ವ, ನಿಮ್ಮ ಮನೆಯ ಒಂದು ವಾಯುವ್ಯ ದಿಕ್ಕು ಅಂತ ಬರುತ್ತೆ. ಸೊ ಆ ವಾಯುವ್ಯ ದಿಕ್ಕನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಅಡುಗೆ ಮನೆಯ ವಾಯುವ್ಯ ದಿಕ್ಕಿಗೆ, ಆ ವಾಯುವ್ಯ ದಿಕ್ಕಿನಲ್ಲಿ ಸಪ್ರೇಟಾಗಿ ಯಾವುದಾದ್ರೂ ಒಂದು ಡಬ್ಬಿಯನ್ನು ತಗೊಂಡ್ಬಿಟ್ಟು ಅದರಲ್ಲಿ ನೀವು ಅಮೌಂಟನ್ನು ಶೇಖರಣೆ ಮಾಡ್ತಾ ಹೋಗಿ. ಆಗ ನೀವು ಅಮೌಂಟನ್ನು ಶೇಖರಣೆ ಮಾಡಿದಷ್ಟು ಲಕ್ಷ್ಮಿ ಆಹ್ವಾನ ಜಾಸ್ತಿ ಆಗುತ್ತೆ. ನೀವೇ ಮತ್ತೊಬ್ಬರಿಗೆ ಸಾಲ ಕೊಡ್ತೀರಾ. ಅಂದರೆ ನಿಮ್ಮ ಹಸ್ಬೆಂಡಿಗಾಗಿರ್ಬೋದು, ನಿಮ್ಮ ಬ್ರದರ್ಸಿಗಾಗಿರ್ಬೋದು, ನೀವೇ ಸಾಲ ಕೊಡುವಷ್ಟು ಶ್ರೀಮಂತರಾಗ್ತೀರಾ ಅಂತ. ಸೊ ಹಾಗಾಗಿ ಗೃಹಿಣಿಯರು ನೀವು ಅಮೌಂಟನ್ನು ಇಡುವಾಗ ವಾಯುವ್ಯ ದಿಕ್ಕಿಗೆ ಅಮೌಂಟನ್ನು ಇಡ್ತಾ ಹೋಗಿ. ಆಗ ನಿಮಗೆ ಯಥೇಚ್ಛವಾಗಿ ಅಮೌಂಟು ಶೇಖರಣೆ ಆಗ್ತಾ ಹೋಗುತ್ತೆ. ನೀವೇ ಮತ್ತೊಬ್ಬರಿಗೆ ಸಾಲ ಕೊಡುವಷ್ಟು ಶ್ರೀಮಂತರಾಗ್ತೀರಾ ಅಂತ. ಸೊ ನಾವು ಸಾಮಾನ್ಯವಾಗಿ ಗೃಹಿಣಿಯರು ಎಲ್ಲರೂ ಕೂಡ ಜೀರಿಗೆ ಡಬ್ಬೆ, ಸಾಸಿವೆ ಡಬ್ಬೆ ಅಥವಾ ಮಸಾಲೆ ಡಬ್ಬೆ ಎಲ್ಲದರಲ್ಲೂ ಒಂದರಲ್ಲಿ ಇಡ್ತಾ ಇರ್ತೀವಿ. ಈ ಟ್ರಿಕ್ಸನ್ನು ಇವತ್ತಿಂದನೇ ಫಾಲೋ ಮಾಡೋಣ. ಸೊ ಖಂಡಿತ ನಾವು ಕೂಡ ಶ್ರೀಮಂತರಾಗೋಣ, ನಾವು ಕೂಡ ನಮ್ಮ ಹಸ್ಬೆಂಡಿಗೆ ಮತ್ತು ನಮ್ಮ ಬ್ರದರ್ಸ್ಗಳಿಗೆ ಸಾಲ ಕೊಡುವಷ್ಟು ಶ್ರೀಮಂತರಾಗೋಣ ಅಂತ ಅಲ್ವಾ? ಸೊ ಎಲ್ಲರೂ ಕೂಡ ಈ ಟಿಪ್ಸನ್ನು ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ವೀಡಿಯೋ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.